ಇವತ್ತು ಕರ್ನಾಟಕದ ವಿಧಾನಸಭೆಯಿಂದ ಸಂಸತ್ತಿನ ಮೇಲ್ಮನೆ ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಈಗ ರಾಜ್ಯಸಭಾ ಸಂಸದರಾಗಿರುವ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಹಾಗೆ ಕಾಂಗ್ರೆಸ್ನಿಂದ ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್ ಹಾಗೆ ಜಿ ಸಿ ಚಂದ್ರಶೇಖರ್ ಮತ್ತು ಹನುಮಂತಯ್ಯ ಅವರ ಅವಧಿ ಏಪ್ರಿಲ್ ಎರಡನೇ ತಾರೀಕು ಕೊನೆ ಆಗ್ತಾ ಇದೆ. ಇನ್ನು ಈ ಬಾರಿ ಬಿಜೆಪಿ ರಾಜೀವ್ ಚಂದ್ರಶೇಖರ್ ಅವರ ಬದಲಿಗೆ ನಾರಾಯಣ ಭಾಂಡಗೆ ಅವರಿಗೆ ಟಿಕೆಟ್ ಅನ್ನ ನೀಡಿದೆ. ದೆಹಲಿಯ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಅಜಯ್ ಮಾಕೆನ್ ಅವರಿಗೆ ಈ ಬಾರಿ ಟಿಕೆಟ್ ಕೊಟ್ಟಿದೆ. ಹಾಗೆ ಜಿ ಸಿ ಚಂದ್ರಶೇಖರ್ ಮತ್ತೆ ಸೈಯದ್ ನಾಸಿರ್ ಹುಸೇನ್ ಅವರಿಗೆ ಈ ಬಾರಿ ಕೂಡ ಟಿಕೆಟ್ ಕೊಟ್ಟಿದೆ ಕಾಂಗ್ರೆಸ್. ಬಿಜೆಪಿ ಜೆಡಿಎಸ್ನ ರಣತಂತ್ರದ ಭಾಗವಾಗಿ ಜೆಡಿಎಸ್ನ ಕುಪೇಂದ್ರ ರೆಡ್ಡಿ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಈ ಬಾರಿ ರಾಜ್ಯಸಭೆ ಚುನಾವಣೆ ಸ್ವಲ್ಪ ಕುತೂಹಲದಿಂದ ಕೂಡಿದೆ. ಯಾಕಂದ್ರೆ ಇರುವಂತಹ ನಾಲ್ಕು ಖಾಲಿ ರಾಜ್ಯಸಭಾ ಸ್ಥಾನಗಳಿಗೆ ಐವರು ಅಭ್ಯರ್ಥಿ ಕಣದಲ್ಲಿರೋದ್ರಿಂದ ಈ ಬಾರಿಯ ಚುನಾವಣೆ ಕುತೂಹಲವನ್ನ ಕೆರಳಿಸಿದೆ.
ಹಾಗಾದ್ರೆ ರಾಜ್ಯಸಭಾ ಚುನಾವಣೆ ಹೇಗೆ ನಡೆಯುತ್ತೆ, ಅದರ ಪ್ರಕ್ರಿಯೆ ಏನು, ಆ ಲೆಕ್ಕಾಚಾರವನ್ನು ನೋಡೋಣ. ರಾಜ್ಯಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಇನ್ನೂರ ನಲವತ್ತ ಐದು. ಇನ್ನೂರ ನಲವತ್ತ ಐದು ಸದಸ್ಯರಲ್ಲಿ ಇನ್ನೂರ ಮೂವತ್ತ ಮೂರು ಮಂದಿಯನ್ನ ರಾಜ್ಯಗಳ ವಿಧಾನಸಭೆಯ ಶಾಸಕರು ಆಯ್ಕೆ ಮಾಡ್ತಾರೆ. ಉಳಿದ ಹನ್ನೆರಡು ಮಂದಿಯನ್ನ ರಾಷ್ಟ್ರಪತಿಗಳು ನಾಮನಿರ್ದೇಶನ ಮಾಡ್ತಾರೆ. ರಾಜ್ಯಸಭಾ ಸಂಸದರ ಅವಧಿ ಆರು ವರ್ಷ, ಲೋಕಸಭಾ ಸಂಸದರ ಅವಧಿ ಐದು ವರ್ಷ. ಕರ್ನಾಟಕದಲ್ಲಿರುವ ಒಟ್ಟು ರಾಜ್ಯಸಭಾ ಸ್ಥಾನಗಳ ಸಂಖ್ಯೆ ಹನ್ನೆರಡು. ಆ ರಾಜ್ಯಸಭೆ ಸಂಸತ್ತಿನ ಶಾಶ್ವತ ಸದನ. ಹೇಗೆ ವಿಧಾನ ಪರಿಷತ್ತು ರಾಜ್ಯಗಳಲ್ಲಿ ಶಾಶ್ವತ ಸದನವೋ ಅದೇ ರೀತಿ ರಾಜ್ಯಸಭೆ ಕೂಡ ಶಾಶ್ವತ ಸದನ. ಅಂದ್ರೆ ಅದು ಅಂತ್ಯ ಅಂತ ಆಗಲ್ಲ, ರೊಟೇಷನ್ ವೈಸು ಸದಸ್ಯರ ಅಧಿಕಾರಾವಧಿ ಅವರ ಅವಧಿ ಮುಗಿದ ಮುಗಿತಾ ಇದ್ದಾಗೆ ಆಗಾಗ್ಲೇ ಚುನಾವಣೆ ನಡೀತಾ ಇರ್ತದೆ, ಸದನ ಹಾಗೆ ಇರ್ತದೆ. ಸೊ ಕರ್ನಾಟಕದಲ್ಲಿ ಇರುವಂತಹ ಒಟ್ಟು ಹನ್ನೆರಡು ಸದಸ್ಯರು, ಈ ಹನ್ನೆರಡು ಸದಸ್ಯರ ಪೈಕಿ ಪ್ರತಿ ಮೂರು ಮತ್ತು ಎರಡು ಮತ್ತು ಮೂರು ವರ್ಷಕ್ಕೊಂದ್ಸಲ ರೊಟೇಷನ್ ವೈಸು ಎಲೆಕ್ಷನ್ ನಡೀತಾ ಇರ್ತದೆ. ಈ ಬಾರಿ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇರುವಂತದ್ದು. ಮತದಾನದ ಹಕ್ಕು ಯಾರಿಗೆ ಅಂತ ಹೇಳಿದ್ರೆ ಇದು ಎಗೇನ್ ಪರೋಕ್ಷ ಮತದಾನ. ಹೇಗೆ ಪರಿಷತ್ನಲ್ಲಿ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಹೇಗೆ ಪರೋಕ್ಷ ಮತದಾನದ ಮುಖಾಂತರ ಎಂ ಎಲ್ ಸಿಗಳನ್ನು ಆಯ್ಕೆ ಮಾಡಲಾಗುತ್ತೋ ಅದೇ ರೀತಿ ವಿಧಾನಸಭೆಯಿಂದ ರಾಜ್ಯಸಭೆಗೆ ಸಂಸದರನ್ನು ಆಯ್ಕೆ ಮಾಡಲಾಗುತ್ತೆ ಅಂತ ಹೇಳಿದ್ರೆ ರಾಜ್ಯಸಭಾ ಚುನಾವಣೆಯಲ್ಲಿ ಶಾಸಕರೇ ಮತದಾರರು. ರಾಜ್ಯಸಭಾ ಸಂಸದರನ್ನ ಆಯ್ಕೆ ಮಾಡುವಂತದ್ದು ಆಯಾಯ ರಾಜ್ಯಗಳ ವಿಧಾನಸಭೆಯ ಶಾಸಕರು.
ಕರ್ನಾಟಕದಲ್ಲಿ ರಾಜ್ಯಸಭೆ ಚುನಾವಣೆಯ ಲೆಕ್ಕಾಚಾರವನ್ನ ನೋಡೋದಾದ್ರೆ ಕರ್ನಾಟಕದ ವಿಧಾನಸಭೆಯ ಒಟ್ಟು ಶಾಸಕರ ಸಂಖ್ಯೆ ಇನ್ನೂರ ಇಪ್ಪತ್ನಾಲ್ಕು. ಇವರೆಲ್ಲರಿಗೂ ಕೂಡ ಮತದಾನದ ಹಕ್ಕಿರತ್ತೆ. ಇನ್ನು ಮೊನ್ನೆಯಷ್ಟೇ ಸುರಪುರದ ಕಾಂಗ್ರೆಸ್ ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಅವರು ನಿಧನ ಹೊಂದಿದ್ದಾರೆ. ಹೀಗಾಗಿ ಶಾಸಕರ ಸಂಖ್ಯಾಬಲ ಇದೀಗ ಇನ್ನೂರ ಇಪ್ಪತ್ತ್ ಮೂರಕ್ಕೆ ಇಳಿಕೆಯಾಗಿದೆ. ಇನ್ನು ರಾಜ್ಯಸಭೆಯ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಪಡೆಯಬೇಕಾದ ಮತ ಹಾಗೆ ಮತಮೌಲ್ಯಗಳ ಲೆಕ್ಕಾಚಾರ ಹೀಗಿದೆ. ಚಲಾವಣೆಯಾದ ಸಿಂಧು ಮತಗಳನ್ನ ನೂರರಿಂದ ಗುಣಿಸಿ ಚುನಾವಣೆ ನಡೆಯಲಿರುವ ಒಟ್ಟು ಸ್ಥಾನಗಳಿಗೆ ಒಂದನ್ನ ಸೇರಿಸಿ ಭಾಗಿಸಬೇಕು ಮತ್ತು ಈ ಲೆಕ್ಕದಿಂದ ಬರುವ ಫಲಿತಾಂಶಕ್ಕೆ ಒಂದನ್ನ ಕೂಡಿಸಬೇಕು. ಇನ್ನೂರ ಇಪ್ಪತ್ತ್ ಮೂರು ಶಾಸಕರು into hundred divided by ನಾಲ್ಕು ಕ್ಷೇತ್ರಗಳು, ಅದಕ್ಕೆ ಒಂದನ್ನ ಸೇರಿಸ್ಕೋಬೇಕು. ಇದರಲ್ಲಿ ಬರುವಂತಹ ಫಲಿತಾಂಶ ಏನಿದೆ ಅದಕ್ಕೆ ಮತ್ತೆ ಒಂದನ್ನ ಸೇರಿಸಿಕೊಂಡ್ರೆ ಒಟ್ಟು ನಾಲ್ಕು ಸಾವಿರದ ನಾನೂರ ಅರವತ್ತೊಂದು ಬರುತ್ತೆ. ಅಂದ್ರೆ ನಾಲ್ವರು ಅಭ್ಯರ್ಥಿಗಳು ಕೂಡ ತಲಾ ನಾಲ್ಕು ಸಾವಿರದ ನಾನೂರ ಅರವತ್ತೊಂದು ಮತಮೌಲ್ಯವನ್ನ ಪಡಿಬೇಕು. ಒಬ್ಬ ಶಾಸಕನ ಮೊದಲ ಪ್ರಾಶಸ್ತ್ಯದ ಮತಕ್ಕೆ ಇರುವ ಮೌಲ್ಯ ನೂರು. ಸೊ ಈ ಸೂತ್ರದ ಅಡಿ ರಾಜ್ಯಸಭೆ ಚುನಾವಣೆ ನಡೆಯೋದು. ಇನ್ನು ಒಬ್ಬ ಅಭ್ಯರ್ಥಿಗೆ ಒಬ್ಬ ಶಾಸಕ ಏನಿದ್ದಾರೆ ಅವರು ತಮ್ಮ ಮೊದಲ ಪ್ರಾಶಸ್ತ್ಯ ಹಾಗೂ ಎರಡನೇ ಪ್ರಾಶಸ್ತ್ಯದ ಮತವನ್ನ ಚಲಾವಣೆ ಮಾಡ್ಬೋದು. ಹಾಗೆ ಪಕ್ಷ ಕೂಡ ತನ್ನ ಮೊದಲನೇ ಹಾಗೆ ಎರಡನೇ ಪ್ರಾಶಸ್ತ್ಯದ ಬಾಕಿ ಉಳಿದಿರುವ ಮತಗಳನ್ನ ಕೂಡ ಇತರೆ ಅಭ್ಯರ್ಥಿಗೆ ವರ್ಗಾವಣೆಯನ್ನ ಮಾಡಬಹುದು ಈ ರಾಜ್ಯಸಭೆ ಚುನಾವಣೆಯಲ್ಲಿ.
ಸೊ ರಾಜ್ಯಸಭಾ ಚುನಾವಣೆ ಮೇಲ್ನೋಟಕ್ಕೆ ತುಂಬಾ ಸಿಂಪಲ್ಲು, ಆದ್ರೆ ಕೆಲವೊಂದ್ಸಲ ತೀರಾ ನೆಕ್ ಟು ನೆಕ್ ಫೈಟ್ ಇದ್ದಂತಹ ಸಂದರ್ಭದಲ್ಲಿ, ಈಗ ಫಾರ್ ಎಕ್ಸಾಂಪಲ್ ಈ ಲೆಕ್ಕಾಚಾರದ ಪ್ರಕಾರ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತ ಒಂದು ಮತಮೌಲ್ಯವನ್ನು ಪಡೆಯಬೇಕು ಅಂತ ಹೇಳಿದ್ರೆ ಕನಿಷ್ಠ ನಲವತ್ತೈದು ಶಾಸಕರು ಒಬ್ಬ ಅಭ್ಯರ್ಥಿಯ ಪರ ಮತ ಹಾಕಬೇಕು, ಒಬ್ಬ ಅಭ್ಯರ್ಥಿಯ ಪರವಾಗಿ. ಸೊ ಆ ರೀತಿ ತುಂಬಾ ನೆಕ್ ಟು ನೆಕ್ ಫೈಟ್ ಇದ್ದಂತಹ ಸಂದರ್ಭದಲ್ಲಿ ಎರಡನೇ ಪ್ರಾಶಸ್ತ್ಯದ ಮತಗಳು ಯಾರಿಗೆ ಹೆಚ್ಚಿಗೆ ಬೀಳ್ತವೆ ಅನ್ನುವಂಥದ್ದು ಕೂಡ ಕೌಂಟ್ ಆಗುತ್ತೆ. ಸೊ ಇವತ್ತು ಚುನಾವಣೆ ನಡೀತಾ ಇರುವಂಥದ್ದು ವೆರಿ ಇಂಟ್ರೆಸ್ಟಿಂಗ್. ಇವತ್ತಿನ ಚುನಾವಣೆ ಆರಂಭದಲ್ಲೇ ಹೇಳಿದ ಹಾಗೆ ನಾಲ್ಕು ಸ್ಥಾನಗಳಿಗೆ ಐವರು ಅಭ್ಯರ್ಥಿಗಳಿರೋದ್ರಿಂದ ಎಲೆಕ್ಷನ್ ಕಡ್ಡಾಯ. ಇಲ್ಲದಿದ್ರೆ ಅವಿರೋಧ ಅಂತೇಳಿ ಅವಿರೋಧವಾಗಿ ನಾಲ್ವರು ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ ಅಂತೇಳಿ ಚುನಾವಣಾ ಆಯೋಗ ಘೋಷಣೆ ಮಾಡ್ತಾ ಇತ್ತು. ಇದು ಕಾಯುವ ಅವಶ್ಯಕತೆ ಏನಿಲ್ಲ. ಬಟ್ ಐದನೇ ಅಭ್ಯರ್ಥಿ ಇರೋದ್ರಿಂದಾಗಿ, ಅಂದ್ರೆ ಒಬ್ರು ಹೆಚ್ಚುವರಿ ಅಭ್ಯರ್ಥಿ ಕಣದಲ್ಲಿರೋದ್ರಿಂದಾಗಿ ಎಲೆಕ್ಷನ್ ಮಾಡಲೇಬೇಕು. ಇವತ್ತು ಎಲೆಕ್ಷನ್ ನಡೀತಾ ಇದೆ.